ನಡಿ ಮಗಳ ನಡಿ, ದೇವ್ರ ಕಾಲ್ ಬೀಳ್ ನಡ್ರಿ. ಹಳೆದವ್ರ ಸಾವ್ಕಾಸ್ ನಡ್ರಿ, ಕಾಲ್ ಗಿಲ್ ಜಾರ್ ಬಿದ್ದಿಗಿದ್ರಿ ಮತ್ತ.
ಆ ಯಾಕ ಬೆಳಕು ನನಗೇನಾಗ್ಯದ? ಬರ್ರಿ.
ನಡಿ ಅವ ನಡಿ ನಡಿ.
ಅಲ್ಲೇ ಹೋಗಿ ಬಂದ್ ಮಗನ. ಬಾರಿ ಬಾರಿ. ಚಂದಾಗಿ ಕಾಲಿಗೆ ಬಿದ್ದಿಲ್ಲ, ದೇವ್ರಿಗೆ ಬೇಡ್ಕೊಂಡಿಲ್ಲ.
ನನ್ನ ಎಲ್ಲಾ ಬಿದ್ದಿನಿ, ನಿನ್ನಿ ಬೀಳ.
ಬಗೆ ಹರಿತ್ ನೋಡವ. ಇನ್ನ ಗೊಂದಲದವ್ರ ಕರೆಸಿ ಮನ್ಯಾಗ ಬಾರಿಸಿ ಬಿಟ್ನಿ ಅಂದ್ರ ನನ್ ಜವಾಬ್ದಾರಿನೇ ಮುಗೀತ್ ನೋಡಿ.
ಅಲ್ಲೇ ಮಾವಾರ ಗಿಣಿ ತಂದು ಗಿಡಗನ ಕೈಯಾಗ ಕೊಟ್ಟಿರಿ ಅಂದ್ಮೇಲೆ ಅವನವನ ಕುಕ್ಕಿ ತಿಂತಾನಂತ ತಿಳಿದಿರೇನು? ಮೆತ್ತಗ ಪಾವಿನಣ್ಣು ಜೋಪಾನ ಮಾಡ್ದಂಗ ಪುಳು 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 ಅನ್ನಂಗ ಜೋಪಾನ ಮಾಡ್ತೀನ್ರಿ. ನೋಡ್ರಿ, ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡ್ತೀನಿ ನಾನು ಈಕಿನ್ನ.
ಹಳೆದೇವ್ರ, ನೀವು ಕಣ್ಣ ಕಣ್ಣಿಟ್ಟು ನೋಡ್ಕೋತೀರಿ ಅಂತ ನನ್ನ ಮಗಳಿಗೆ ಕೊಟ್ಟಿನಿ. ಯಾಕಂದ್ರ ನನ್ನ ಮಗಳಿಗೆ ಬಾಳ ಮಂದಿ ನೋಡಕ್ ಬಂದಿದ್ರು, ನೀವು ಕರೋಡಪತಿ ಅದೀರ ಅಂತ ಕೊಟ್ಟಿನಿ ನಿಮಗ.
ಚಲೋ ಆತ್ರಿ ಮಾಮಾರ, ನೀವು ಚಿಂತೆ ಮಾಡ್ಬೇಡ್ರಿ ನಿಮ್ಮ ಮಗಳ ಬಗ್ಗೆ.
ಹಾ
ನಾನು ಹಿಂಗ ನೋಡ್ಕೊಂತೀನಿ ಈಕಿನ್ನ, ಮತ್ತೊಬ್ರು ಯಾರು ನೋಡಿರ್ಬಾರ್ದು.
ಹಾ ಹಾ ಹಂಗ ಮಾಡ್ರಿ.
ಕರೋಡಪತಿ ಕೊಟ್ಟು ನನ್ನ ಜೀವನನ ಹಾಳ್ ಮಾಡಿಟ್ ನಮ್ಮಪ್ಪ.
ಯಾವ ಮಗಳ, ಈ ಸಲ ತಲಿ ಮ್ಯಾಗ ಹೆಂಗ್ ಹಾಸಿಗೆ ಹೊತ್ತಿನಲ್ಲ, ಮುಂದಿನ ಸಲ ತಲಿ ಮ್ಯಾಗ ತೊಟ್ಲ ಹೊರಂಗ್ ಮಾಡ್ಬೇಕವ ಮಗಳ ನೀ.
ಮಾಮಾರ, ನೀವ್ ಅದ್ರ ಚಿಂತೆನ ಮಾಡ್ಬೇಡ್ರಿ. ತೊಟ್ಲ ವರ್ಷ ಜವಾಬ್ದಾರಿ ನಂದು. ವರ್ಷಕ್ಕೊಂದು ವರ್ಷಕ್ಕೊಂದು ತೊಟ್ಲ ಬರ್ಬೇಕು, ನೀವ್ ಹಂಗ ಮಾಡ್ತೀನಿ ನಾ.
ಪಟ್ನೆ ನಡ್ರಿ, ಎಲ್ಲಾ ಕಾರ್ಯಕ್ರಮ ಅದಾವ, ನಿಂದ್ರ ಬ್ಯಾಡ್ರಿ, ನಡ್ರಿ.
ಕೈ ಹಿಡಿಯಲ್ಲವ, ನಿನ್ ಗಂಡ ಅದಾನ.
ನನ್ನ ಜೀವನಾನೇ ಹಾಳ್ ಮಾಡೋದಲ್ದೆ ಮತ್ ಕೈ ಬೇರೆ ಹಿಡಿಲಿಕ್ ಬರ್ತಿ ಮುದ್ಕೋ.
ಮಾತಾಡು ಮಾತಾಡೋಲಿ. ಏನು ಹೊತ್ತಾನಲ್ಲ ನಿಮ್ಮ ಅಪ್ಪ ತೆಲುಗುಂಬು, ಅವು ನನ್ನ ದಾದಿ ಮೇಲೆ ಬೀಳಿ ಅವಾಗ ನಾ ಏನ್ ಅನ್ನೋದು ನಿನಗೆ ತೋರಿಸ್ತೀನಿ ಅಂತ. ಮನ್ಯಾಗ ಐತಿ ನಿನಗೆ ಈಗ ಯಾಕ?
ಹಾ ಹಾ ಹಾ, ನನ್ನ ಹಳೆಯ ನನ್ನ ಮಗಳ ಮ್ಯಾಗ ಎಷ್ಟು ಜೀವದಾನಪ್ಪ. ಹಿಂಗ ಸುಖವಾಗಿರ್ಲಿಯಪ್ಪ ಯಪ್ಪ.
ನಿಂದು ಮನ್ಯಾಗ ಐತಿ ಬಾ ಮಗಳ. ಅದ ಬಿಡ್ತೀನಿ ಅನ್ನ ಮನ್ಯಾಗ ಅಯ್ಯಯ್ಯ ಒದ್ದಾಡಿರ್ಬೇಕು, ಸರಿ ಸರಿ ಅಂದಿರ್ಬೇಕು ನೀ.
ಕುಣಿ ಕುಣಿನಿ, ಎಷ್ಟ್ ಕುಣಿತಿ ಕುಣಿ, ಕುಣಸೆ ಕೈ ಬಿಡ್ತೀನಿ ನಾ.
ಓ, ತಡಿ ತಂಗಿ, ತಡಿ ತಂಗಿ, ಗೇಟ್ ತೆಗಿತೀನಿ ತಡಿ. ಬಲಗಾಲ್ ಇಟ್ಟು ಬರ್ರಿ ಅವ್ವ. ಬರ್ರಿ ಅವ್ವ, ಬರ್ರಿ, ಕುಂದ್ರಿ, ಬರ್ರಿ ಹೇಳ್ದವ್ರು, ಕುಂದ್ರಿ ಕುಂದ್ರಿ ಕುಂದ್ರಿ. ಏನ್ ಮಾಡೋದ್ರಿ ಹಳೆದೇವ್ರ, ನಿಮ್ಮ ಅತ್ತಿದ್ದಳಂದ್ರ ಹಾಲಾರ ಕುಡಿತಿದ್ರಿ, ಕರಿ ಚಾ ಇಲ್ಲಾರ್ದ ಕೂತೀನಿ ನಾನ. ಕುಂದ್ರಿ ಕುಂದ್ರಿ, ಒಂದ್ ಸರಿಗೆ ನೀರ್ ತಗೊಂಬರ್ತೀನಿ.
ಹಿಂಗ್ಯಾಕ್ ಸಿಟ್ಕಂತ ಹಿಂಗ್ ಒಗಿತೀವಿ? ಏ, ಇನ್ನ ಇವನ ಗಾದಿ ಮೇಲೆ ಇಡ್ಬೇಕು. ಈಗ ಹರಿದ್ರ ಮುಂದೆ ಹೆಂಗ ನಾನು ಬಾಳೆವು?
ಇನ್ನು ಬಾಳೆ ಹರ್ದ್ 12 ಮಾಡ್ಲಿಲ್ಲ ಅಂದ್ರ ಅವಾಗ ಹೇಳು.
ಏನ ಗುನುಗುನು ವಿಷಯ ಎಲ್ಲ ಏನ್ ಮತ್ತೇನು?
ಯವ್ವ ತಗೋ, ಹಳೆದೇವ್ರ ಒಂದ್ ಜರ ನೀರ್ ಕುಡು. ಹಳೆದೇವ್ರ ಜೋಡಿ ಒಂದ್ ಜರ ಹರಟಿ ಹೊಡ್ಕೊತ್ ಕುಂದ್ರು, ಗೊಂದಲದವ್ರನ್ನ ಕರ್ಕೊಂಡ್ ಬರ್ತೀನಿ.
ಹೋಗ್ ಮಾಮ.
ನಮ್ಮಪ್ಪ ಬರೋಬ್ಬರ್ನೇ ಹೇಳಾನ, ನಿನಗ ನೀರ್ ಕುಡ್ಸತ್ತ. ನಿನಗ ನೀರ್ ಕುಡ್ಸೋದ ಎಷ್ಟೊತ್ತ? ತಗೋ ಕುಡಿ ನೀರ್.
ರಾಮ, ಹೆಂಗ್ ಮಾಡೋದು ಏನ್ ಮುಂದ?
ಈಗ ಹೆಂಗ್ ಬಾರ್ಸ್ಕೊತ ಹೊಂಟವಲ್ಲ, ಮುಂದ್ ಹಂಗ್ ಬಾರ್ಸ್ಕೊತ ಹೋಗುದು.
ಇನ್ ನನ್ನ ಕೈಲೇ ಬಾರ್ಸೋದಾಗೋದಿಲ್ಲ.
ಯಾಕೋ ರಾಮ?
ಬಿಟ್ಟು ಬಿಡ್ತೀನಿ ನಾ ಇನ್.
ಯಾಕ?
ಯಾಕ?
ಯಾಕತ್ ಕೇಳ್ತೇವಲ್ಲೇ, ಅಲ್ಲ ನಾ ಮದುವೆ ಆಗ್ಬೇಕು ಅನ್ನೋ ಹುಡುಗಿಗೆ ಅವ್ರಪ್ಪ ಬ್ಯಾರೆದವ್ರಿಗೆ ಕೊಟ್ಟು ಮದುವೆ ಮಾಡ್ಯಾನ. ಮದುವೆ ಮಾಡಿದ್ರ ಮಾಡೋಲ್ಯಾಕ ಬಿಡು. ಆ ಹುಚ್ಚ ಸುಳಿ ಮಗ ಅವ್ರ ಮನೆಗೆ ನನಗ ಬಾರ್ಸಾಡ್ಲಕ್ ಹೇಳ್ಯಾನ. ಆ ಹುಡುಗಿ ಮುಂದೆ ನಿಂತ ನಾ ಹೆಂಗ್ ಬಾರಿಸ್ಲಿ, ಹೆಂಗ್ರೆ ಹಾಡ ಹಾಡ್ಲಿ? ಬೆಣ್ಣಾಗ ಸುರಂಗದ ಹಾರಿ ಬಡ್ದಂಗ ಆಲತ್ತದ ನನಗೆ.
ಬೆನ್ ಹಿಂದದು ದೋಸ್ತ.
ಟೆನ್ಷನ್ದಾಗ ಬೆಣ್ಣ ಯಾವುದು ಎದೆ ಯಾವುದು ಒಂದು ತಿಳಿಯವದ್ ನನಗೆ.
ಹೊಟ್ಟೆ ತಿಳಿಯಲಾಗ್ಯದ.
ಅದಕ್ಕೆ ಒಂದು ಕೆಲಸ ಮಾಡ್ರಿ. ಅಕಸ್ಮಾತ್ ಅವ್ರ ಮನ್ಯಾನವ್ರು ಏನ್ರಿ ಬಾರ್ಸಾಡ್ಲಕ್ ಬಾ ಅಂದ್ರ ನಾವು ಬ್ಯಾರೆ ಕಡೆ ಹೊಂಟೀವಿ, ಬ್ಯಾರೆ ಕಡೆ ಅಡಿಕೆ ಹಿಡ್ದೀವಿ ಅಂತ ಹೇಳ್ಬಿಡ್ರಿ.
ಏ ಮಸ್ತ್ ಆಯ್ತಲ್ಲ ದೋಸ್ತ, ಅವ್ರ ಅಪ್ಪನ ಅಡ್ಕಿ ಕೊಟ್ಟಾನಂದ್ರ.
ನನಗೆ ಅಡಿಕೆ ಚಿಂತೆ ಎತ್ತಿಲು. ಇವತ್ತು ರಾತ್ರಿ ಆಕಿ ಗಂಡ ಆಕಿ ಪಡಿಕೆ ಹರಿತಾನ, ಅದ್ರ ಚಿಂತೆ ಎತ್ತೈತಿ ನನಗೆ.
ನೋಡೋಲೇ ಇವ ಯಾರ ಹೊಟ್ಟಿ ಮ್ಯಾಗಾರ ಕಾಲ್ ಕೊಟ್ಟಿ ಓ ದೋಸ್ತ ನಡಿ.
ನಾ ಎಲ್ಲಿ ನಿಮಗೆ ಬ್ಯಾಡ ಅಂದಿನು, ನೀವು ಹೋಗಿ ಅದನ್ನ ಮುಗಿಸ್ಕೊಂಡ್ ಬರ್ರಿ. ನನಗೆ ಅಕ್ಕಿ ಮಾರಿ ನೋಡಿ ಹಾಡೋದು ಆಗಂಗಿಲ್ಲ, ಇದನ್ನ ಬಾರಿಸೋದು ಆಗಂಗಿಲ್ಲ. ಯಪ್ಪೋ, ಅವ್ರಪ್ಪ ಇಲ್ಲೇ ಬರತಾನೋ ಶಿವ.
ಚಲೋನೇ ಆತಂದ್ ನಡಿ ಓ ದೋಸ್ತ.
ನನಗ ಹೊಟ್ಯಾಗ ಖಾರ ಕಲಸ್ದಂಗ ಆಲತ್ತದ.
ಬಾರಸ್ಗೋತೆ ಮತ್ತೆ ಏನ್ರಿ ಬ್ಯಾರೆ ಕೆಲಸ ಮಾಡಕತ್ ನಿನ್ನಿ.
ಹಂಗನು ಆಕತೈತಿ.
ಹಾ, ಗ್ಯಾಪ್ನಾಗ ಏನ್ರ ಗದ್ಲ ಮಾಡು ನಡಿ.
ಹಾ ಹಾ, ಸಂಗೆ ಹೇಳುದು ಬರ್ಬರಿ ಅದ. ಗ್ಯಾಪ್ನ್ಯಾಗ ಗಾಡಿ ಹೊಡ್ಯಾಕತ್ ನೆನ್ನಿ ಸುಮ್.
ಏ ನಡ್ರಿ ಹೋಪ, ಅವ್ರಿಗೆ ಹೊರಗ್ ಕುಂದ್ರಿಸಿ ಬಂದಿನಿ, ಒಳಗ್ ಹಾಕ್ಬೇಕು ನಾ ಅವ್ರಿಗೆ.
ಆಯ್ತಾಯ್ತ್ರಿ, ನಾವು ಅದ ತಯಾರನೇ ಆಗದೇವು.
ನಡ್ರಿ.
ಏ ನಡಿ.
ನಡಿ ನಡಿ.
ನಡಿ ಹೋಗೋಣ ನಡಿ.
ನಡ್ರಿ ಹೋಗುನ್ ನಡ್ರಿ.
ಬರ್ರಿ.
ಮಾತ್ ಮುಗಿಸಿದ್ರ.
ಮುಗ್ಸಿನ.
ಇದೇ.
ಅವ್ವ ಪಟ್ಟನಂಗ ಅವ್ರ ಕಾಲಿಗೆ ನೀರ್ ಹಾಕೊಂಡು ಒಳಗ್ ಕರ್ಕೊ ಅವ್ರಿಗೆ.
ಹಾಕವ್ವ ಹಾಕು. ಯವ್ವ ಯಾಕ ಚರಿಗೆ ಹೋಗಿದೆಯಲ್ಲ?
ಯಪ್ಪ ಕೈ ಜಾರ್ತು.
ಹೌದಾ? ಇದ್ದ ಮಡಿ ತಗೊಂಡ್ಬರ್ತೀನಿ, ತಪ್ಪು ತಿಳ್ಕೊಬೇಡ್ರಿ, ತರ್ತೀನಿ.
ನಾನು ಬಾಳ್ಯಾಕ ನೀರು ಉಣಿಸಿ ಈ ಕಾಲಿಗೆ ನೀರು ಹಾಕ್ಲಕ್ ಬಂದೆ, ಕಡಿಗೂ ಮೋಸ ಮಾಡೋದಿಲ್ಲ ನನಗೆ ನೀ.
ನಾರ ಏನ್ ಮಾಡ್ಲಿ, ಆಸ್ತಿ ಆಸೆಗಾಗಿ ಈ ಮುದೋಡ ಕೊಟ್ಟ ನಮ್ಮ ಅಪ್ಪ.
ಅಟ್ ನಿಮ್ಮ ಅಪ್ಪಗ ಆಸ್ತಿ ಮ್ಯಾಗ ಆಸೆ ಇತ್ತಂದ್ರ ಮೊದ್ಲೇ ಹೇಳ್ಬೇಕಲ್ಲ, ನಂದೊಂದು 2 ಎಕರೆ ಹೊಲ ಇತ್ತು ಮಾರಿ ಕೊಡ್ತಿದ್ನಿ.
ಯವ್ವ ಹಿಡಿ, ಹಾಕ್ ನೀರು. ಐ ರವಾಚಿ ಉಧ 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 ಉಧ.
ಹಳ್ಯಾನ ಭಾಳ ಬಂದೋಬಸ್ತ ಹುಡುಕ್ಯಾಡಿರ್ ಬಿಡ್ರಿ.
ಏ ದೊಡ್ಡ ಆಸ್ತಿ ಅದಾನ.
ಹಾ
ಇದು ಬಾರ್ಸೋರ್ ಬಂದ್ರಿ ಅನು?
ಬಂದ್ ನಿಂತಾರ ಕಾಣುದಿಲ್ಲ.
ಹಾ ಹೌದಲ್ಲ, ಬಂದಾರ ಬಂದಾರ ಬಂದಾರ. ಏ ಶುರು ಮಾಡ್ರಿ ಬಾರ್ಸೋದು.
ಬಾರ್ಸಾಕ ಬಂದೀವ್ರಿ, ಬಾರ್ಸ್ಲಾರ್ದ ಹೋಗ್ತೀವಿ ನಾವೇನ.
ಹಾ
ಅಂದಂಗ ಹೆಣ್ಮಕ್ಳ ಹೆಸರಿಟ್ಟು ಹೇಳ್ರಲ್ಲ.
ಹೌದಾ, ನಿರ್ಮಲ.
ಓ ನಿರ್ಮಲ, ಮಾಡ್ತೀನಿ ತಡ್ರಿ ಹಂಗಾರ ಕುಲ್ಲ.
ಏನದು
ಏ ಸಂಬಳ ಮ್ಯಾಗಿನ ಚಾಲ
ಹಿಂಗದ ಅನ್ನು? ಹಾ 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 ಶುರು ಮಾಡು ಶುರು ಮಾಡು, ಕುಲ್ಲ ಮಾಡಿ ಶುರು ಮಾಡಿ.
ಏ ಮಾಡ್ತೇವ್ರಿ ಮಾಡ್ತೇವ್. ಹಾ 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 ದೇವ್ರ ಜಗಲಿ ಎಲ್ಲೈತಿ?
ಹಾ ಹಾ ಬೇಡ, ಜಗಲಿ ಮುಂದಲ್ದು ನಾ ಮುಗಿಸ್ತೀನಿ. ಈಗ ನೀವ್ ಇಲ್ಲಿ ಶುರು ಮಾಡ್ರಿ ಬಾರಿಸೋದು.
ಅವಸರ ಮಾಡ್ಬೇಡ್ರಿ, ಬಾರಿಸ್ತೇವ್. ಅಡಿಕೆ ಹಿಡ್ದೀವಿ ಅಂದ್ ಬಳಕ ನಾವು ಬಾರ್ಸೆ ಹೋಗ್ತೇವ್, ಹಂಗೆ ಅಂತೂ ಹೋಗಂಗಿಲ್ರಿ.
ಏನ್ ಕೂತ್ ಬಾರ್ಸಲ್ಲ ನಿಂತ ಬಾರ್ಸಲ್ಲ ಕೇಳು.
ಏ ಅವ್ರಿಗೆ ಯಾಕೆ ಅದನ್ನ ಹೇಳ್ತಿ? ನಮ್ದೇನ್ ಕೆಲಸ ಅದ? ಕುಂದ್ರಂಗಾದ್ರ ಕೂತ್ ಬಾರಸ, ನಿನಗ್ ನಿಂದ್ರಂಗಾದ್ರ ನಿಂತು ಬಾರಸ.
ಹಾ ಯಾಕೆ
ಅವ್ರನ್ನ ಯಾಕೆ ಕೇಳ್ತಿ? ಆಯ್ತು ಶುರು ಮಾಡ್ತೀವಿ
ಹಾ ಹಾ
ಬರ್ಲಿ. ಅಂಬ ಭವಾನಿ.
ಏ ಸ್ಟಾಪ್ ಮಾಡ್ರಿ ಇದನ್ನ.
ಯಾಕ್ರಿ?
ಏ ನನ್ ಫೀಲಿಂಗ್ ಆಗ್ಬೇಕ ಬೇಡ ಆಗ್ತದಕ್ಕ ಜಾನಪದ ಆಡ್ಬೇಕು ನೀವು.
ಏನು ಮನುಷ್ಯರೊಳಗ್ರಿ ಅದ್ರಿಲ್ಲ, ಇದು ಗೊಂದಲ ಕಾರ್ಯಕ್ರಮ, ಆರ್ಕೆಸ್ಟ್ರಾ ಅಲ್ಲಿದು.
ಯಾಕ ಅಲ್ಲ ನನಗ ಹುರುಪು ಬರ್ಬೇಕ ಬೇಡ.
ಇದೇನ್ ರಸ್
ನಮ್ಮ ಹಳೆ ಯಾವ್ದು ಬೇಕತ್ತ ಅದನ್ನ ಬಾರ್ಸಪ್ಪ ನೀ.
ಹಾ
ಹಾ
ನೋಡ್ರಿ, ನಮ್ ಪದ್ಧತಿ ಇತ್ತು ತುಳಜಾಬಾಯಿ ಮೇಲೆ ಹಾಡ್ಬೇಕು ಅನ್ನೋದು, ಅದು ನಾವು ಹಾಡಿ ಮುಗಿಸಿವಿ. ಈಗ ಯಾವ್ದು ಹಾಡೋನು?
ಜಾನಪದ.
ಜಾನಪದ ಹಾಡ್ಬೇಕ್ರೆ?
ಹಾ ಹಾ
ಆಯ್ತು ಹಾಡೋನ್ ತಗೋ, ನಮಗೇನ್ ಮಾಡೋದೈತಿ?
ನಮ್ಗೇನು ಪಗಾರ ಒಂದು ಸಾಕು.
ಅಡಿಕೆನೆ ಕೊಡ್ತಾರಲ್ಲ ಅವ್ರು. ಆಯ್ತು ಬರ್ರಿ, ಈ ಕಡೆ ಬರ್ರಿ.
ಜಾನಪದ ಬಿಡ್ರಿ,
ಆಯ್ತು ಆಯ್ತು ಆಯ್ತು, ಅದನ್ನ ಬಿಡಿತೀವಿ.
ಅವ್ರು ಊರ್ ಬರ್ಬೇಕು ನೋಡ್, ಹಂಗ್ ಬಿಡ್ರಿ.
ಎಂತಾದ ನಿನ್ನ ಬಾಳ ಬೇಕಂತ ಮಾಡ್ಕೊಂಡೆಲ್ಲ ಹಾಳ, ಎಂತಾದ
ಹೌದಾ? ಹಿಂಗ ಏಸು ಮನಿ ಮುರಿದಿಯೋ ನೀನು?
ಅಲ್ಲ ಅವನು ಜಾನಪದ ಹಾಡಂದವ್ರು ನೀವಲ್ಲ, ಮತ್ತೆ ಎಂತಾವ್ ಜಾನಪದ ಹಾಡ್ತಾರ್ರಿ?
ಇದು ಅನು ಜಾನಪದ. ಎಂತಾದು ನಿನ್ನ ಬಾಳೆವ, ಎಂತಾದು ನಿನ್ನ ಬಾಳೆವ. ಅಕ್ಕಿದೇನು ಬಾಳೆ ಸುದ್ದ ಐತಿ ನಾ ಮಾಡ್ಕೊಂಡಿದ್ದ.
ಚಂದ ಅದ್ ಬ್ಯಾರೆ ಹೋಗಿ.
ಏನು ಯಾವ್ದು ಹಾಡಿದ್ರು ಬ್ಯಾಡ ಆತನ್ಲ ಹಿಂಗ ಹೆಂಗ?
ಏ ಬ್ಯಾರೆ ಬ್ಯಾರೇದ್ ಹಾಡ್ರಿ, ಬ್ಯಾರೇದು.
ಅವ ಏಸ್ ಹಾಡಿದ್ರು ನನ್ ಮೇಲೆ ಹಾಡ್ತಾನ, ಕುಂಡ್ರು ನೀವ್ ಹೊಯ್ಕೋತ್.
ಏ ಮತ್ತೊಂದ್ ಹಾಡು, ಮತ್ತೊಂದ್ ಹಾಡು.
ಆಯ್ತು ಆಯ್ತು, ಹಾಡ್ತೀನಿ, ಮತ್ತೊಂದು ಹಾಡ್ತೀನಿ. ಅದೆಲ್ಲ ಗಂಡುಳ್ಳ ಗರತಿ ಗೆಳತಿ ನನ್ನೆಂಗ ಮರಿತಿ, ಮುದುಕನ ಜೋಡಿ ಬಾಳೆ ಹೆಂಗ ಮಾಡ್ತಿ, ಹೊಟ್ಯಾಗ ತಳಮಳ ಕೈತಿ.
ಹೌದು.
ಇಂಥವ್ ಬಿಟ್ರಿ ನಿನಗ್ ಬ್ಯಾರೆ ಹಾಡ ಬರಂಗಿಲ್ಲನ? ಬಾಳೆ ಮುರಿದದ್ದು ಎಲ್ಲ ಹೆಣ್ಮಕ್ಳನ್ನ ಹಾಳು ಮಾಡಿದ್ದು ಇವ ಯಾವನ ಇವ?
ಯಾರು ಹಾಡುದೇ ಬೇಡ, ನಾನೇ ಹಾಡ್ತೀನಿ.
ಏ ಯವ್ವ, ನೀ ಹಾಡು, ನೀ ಹಾಡು. ಹಳದೇವ್ರ, ನನ್ನ ಮಗಳು ಬಾಳ ಚಂದ ಹಾಡ್ತಾಳ್ರಿ.
ಹೌದಾ?
ಹಾ, ಹಾಡ್ಯವ, ನೀ ಹಾಡು.
ಕೇಳ್ಬಾರ್ದು, ಬಹಳ ದಿನ ಆಗಿತ್ತು, ನೀನು ಹಾಡಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಿರಂಗ ಗೆಳೆಯ ನಿನಗ ಮೋಸ, ಮಾಡಿರಂಗ ಗೆಳೆಯ ನಿನಗ ಮೋಸ.
ಮುದುಕನ ಮನ್ನಾಗ ಇಟ್ಟ ಹೋಗು ನಡಿ ಎಲ್ಲೆರೆ ಒಟ್ಟ, ಗೆಳತಿನ ಮೊದಲ ಬಾಳ ಕೆಟ್ಟ, ತರಸಬ್ಯಾಡ ನನಗ ನೀನು ಸಿಟ್ಟ.
ಏನಾಚಿ ಮಗನ ಆಟ, ನೆಟ್ಟಾಗಿಲ್ಲನ ಕಾಲನ ಮ್ಯಾಟ, ಇಕ್ಕಿನ ತಗೊಂಡು ಹೋದ್ರ ಒಯ್ಕೊಂತ ಕುಂತ. ಏ ಏನ್ ನಾಳೆ ಏನ್ ಶುರು ಮಾಡಿರಿ ಆಟ ಕಾಟ ಅಂತೇಳಿ? ಅದೇ ನಿಂದೇನ ನಿಂದೇನ ಅಂದೆ? ಏ ಏನ್ ಗೊತ್ತಾಗತ್ತಿಲ್ಲ ನಿನಗ? ತಿಳಿತದಿಲ್ಲ ನಿನಗ? ಆ ಇನ್ನ ಏನೂ ಇಲ್ಲ, ಮಂಚಕ್ ಹೋಗಿಲ್ಲ, ಏನು ಶುರು ಮಾಡಿಲ್ಲ, ಈಗಲೇ ಅವ್ರ ಜೋಡಿ ಹೆಂಗ ಮಾಡ್ಲಿ ಹಂಗೆ ಮಾಡ್ಲಿ ಅಂದ್ರೆ ನಡಿ ಹೊರಗ.
ಏ ಗಪ್ರಿ, ನೀವು ಹಾಡ್ಬೇಡ, ನೀವು ಹಾಡ್ಬೇಡ. ನೀ ದುಃಖನ್ಯಾಗದಿ, ಅವ್ರ ಕಂಡ್ರಪಟ್ಟಿ ಅವಸರದಾಗ ಅದಾರ. ನಾನೇ ಒಂದು ಸ್ವಂತ ರಾಗದಾಗ ಹಾಡ್ತೀನಿ.
ನೀ ಹಾಡ್ತಿ?
ಹಾ.
ಹಾಡಂಗ.
ಹಾ. ನಡವೂರಾಗ ಕರೆದರ ಕರೆದಿ ನಿಮ್ಮಪ್ಪಾನಲ್ಲ, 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 ನಡೂರಾಗ ಕರೆದರ ಕರೆದರ ಕಡಿಲಿ ಬಿಡಲಲ್ಲ ನಿನ್ನ ಸುಂದರ ಜಾತಿಯ ಮಗನಲ್ಲ, ನಿಮ್ಮಪ್ಪಾನಲ್ಲ.
ಏ ಮಾಡ್ರಲ್ಲ, ನನ್ನ ಮಗನ್ ಕಾಣಲ್ಲ.
ಎಲ್ಲಿ ಹೋಗ್ರಿ?
ಅಲ್ಲ ಇವನವನ ಬಾರ್ಸಾವ್ ಬಂದು ಬಡ್ಕೊಂಡು ವಾದ್ನ.